ಸಮಸ್ತ ಸಂಸ್ಥೆಯ ನೂರನೇ ವಾರ್ಷಿಕ ಅಂತಾರಾಷ್ಟ್ರೀಯ ಮಹಾಸಮ್ಮೇಳನದ ಅಂಗವಾಗಿ ಕೂಡಿಗೆ ಶ್ರೀ ಶಕ್ತಿ ವೃದ್ಧಾಶ್ರಮದ ವಯೋವೃದ್ಧರಿಗೆ ಮಂಗಳವಾರ ಮಧ್ಯಾಹ್ನ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಎಸ್ಕೆಎಸ್ಎಸ್ಎಫ್ ಕೂಡಿಗೆ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಯಿತು.
ಯಾರಿಗೆ? ಹಾ, ಸರಿ, ಮತ್ತೆ ಯಾರಾದ್ರೂ ಬರೋರ್ ಕರೆ. ಹೇಮಕ್ಕ, ಗಂಗಜ್ಜಿ.
ಯಾರನ್ನೂ ಕರೆಯಲಿ ಇಲ್ಲ, ಹೋಗೋಳೆ ಬಾಂದೆ ಬಂದು ಹೋಗಿ ಆ ಕಡೆಗೆ.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ ತಗ, ಮತ್ತೆ ಬೇಕಾದ್ರೆ ತಿನ್ನುವ. ಹಪ್ಪಳ ಇಲ್ಲಿ ಉಂಟು, ಹಪ್ಪಳ ಇಲ್ಲಿ ಉಂಟು. ಇಲ್ಲಿ ಬರೋದು ಹಿಂಗಾಚ್ ಬಾ, ಆ ಕಡೆಗೆ ಬಾ.
ಎಲ್ಲ ಎಷ್ಟು ಬೇಕಷ್ಟು ಚೆನ್ನಾಗಿ ಊಟ ಮಾಡಿ, ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ ಬೇಕಾದ.
ಕಾರ್ಯಕ್ರಮವು ಘಟಕದ ಅಧ್ಯಕ್ಷ ಮಹಮ್ಮದ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, ಸಮಸ್ತ ಸಂಸ್ಥೆಯ ಉದ್ದೇಶ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸಮುದಾಯದ ಎಲ್ಲ ವರ್ಗಗಳನ್ನು ಒಳಗೊಂಡಂತೆ ಬಡ ಕುಟುಂಬಗಳಿಗೆ ಸಹಕಾರ, ಆರೋಗ್ಯ ಸೇವೆ ಹಾಗೂ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡುವುದಾಗಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಸೇರಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಸಮಸ್ತದ ನೂರನೇ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದೀವಿ. ಈ ಫೆಬ್ರವರಿಯಲ್ಲಿ ಕಾಸರಗೋಡಿನಲ್ಲಿ ನಡೀತಾ ಇದೆ, ನಾಲ್ಕರಿಂದ ಎಂಟನೇ ತಾರೀಕಿನ ತನಕ. ಆಗ ನಮಗೆ ಇದೊಂದು ದೊಡ್ಡ ಹಬ್ಬ ಇದ್ದಾಗೆ ನೂರನೇ ವಾರ್ಷಿಕೋತ್ಸವ ಅಂತ ಹೇಳಿದ್ರೆ. ಈ ನೂರನೇ ವಾರ್ಷಿಕೋತ್ಸವದಲ್ಲಿ ನಮಗೆ ಸಮಸ್ತ ಕಲಿಸಿಕೊಟ್ಟಂತ ಒಂದು ಒಳ್ಳೆತನವನ್ನು ನಾವಿಲ್ಲಿ ಪ್ರದರ್ಶನ ಮಾಡಿಸ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಸಮಸ್ತ ಕಲಿಸಿರೋದು ಯಾರು ಕಷ್ಟದಲ್ಲಿದ್ದಾರೆ, ಯಾರೇ ತೊಂದರೆಯಲ್ಲಿದ್ದಾರೆ, ಯಾರ್ಯಾರು ಏನು ಸಮಸ್ಯೆಯಲ್ಲಿದ್ದಾರೆ ಅಂಥವ್ರಿಗೆ ಸ್ಪಂದಿಸಿ ಅಂತ ಮೊದಲು ಕಲಿಸಿರೋದು ಮೊದಲನೇ ಆದ್ಯತೆ. ಅದನ್ನು ನಾವಿಲ್ಲಿ ನಮ್ಮ ಕೈಲಾದಂಥ ಮಟ್ಟಿಗೆ ನಾವು ಇಲ್ಲಿ ಈ ವೃದ್ಧಾಶ್ರಮದಲ್ಲಿ ಬಂದು ಒಂದು ಊಟ ಕೊಡೋ ಮೂಲಕ ಅದನ್ನು ಪ್ರದರ್ಶಿಸ್ತಾ ಇದ್ದೀವಿ. ಮತ್ತೆ ಸಮಸ್ತ ಅಂದ್ರೆ ಏನು ಅಂತೇಳಿ ಅದಕ್ಕೆ ಉದಾಹರಣೆ, ಸಮಸ್ತ ಅಂತ ಹೇಳಿದ್ರೆ ಅದಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಒಂದು ಉದಾಹರಣೆ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಜೊತೆ ಸೇರಿರುವಂಥ ನಮ್ಮ ಹನುಮಸೇನೆ ಅಧ್ಯಕ್ಷರು ಇರ್ಬೋದು, ಹಿಂದೂ ಮುಖಂಡರಾದ ಅನಂತ್ ಕುಮಾರ್ ಅವರು ಇರ್ಬೋದು, ನಮ್ಮ ಮತ್ತೆ ನಮ್ಮ ಸ್ನೇಹಿತರು, ನನ್ನ ಪಾರ್ಟ್ನರು, ಅದೇ ನನ್ನ ತಮ್ಮಂದ್ರಾದಂಥ ಪ್ರದೀಪ್ ಹಾಗೂ ಸತೀಶ್ ಅವರು ಇರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ನಾವು ಮಾಡ್ತಾ ಇದ್ದೀವಿ ಇದನ್ನ. ಇದು ಯಾವುದೋ ಜಾತಿ ಮತ ಭೇದ ಇಲ್ಲ, ಸಮಸ್ತಕ್ಕೂ ಈ ಜಾತಿ ಮತ ಭೇದ ಇಲ್ಲ. ಅದರಿಂದ ನಾವು ಇದನ್ನು ಇವತ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಕೊನೆಯದಾಗಿ ಒಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ದೇವರಲ್ಲಿ ಒಂದು ಪ್ರಾರ್ಥಿಸುವ, ಈ ಥರದ ಅನಾಥಾಶ್ರಮಗಳು ಇಲ್ಲದಾಗಲಿ ಅನ್ನೋದನ್ನು ನಮ್ಮ ನಾವು ದೇವರ ಹತ್ರ ಯಾವಾಗಲೂ ಪ್ರಾರ್ಥಿಸುವ. ಯಾಕಂದರೆ ಈ ಥರದ ಅನಾಥಾಶ್ರಮಗಳು ಇರಬಾರದು. ಅನಾಥಾಶ್ರಮಗಳು ಇರೋದ್ರಿಂದನೇ ಈ ಥರ ಜನರು ಈ ಥರ ಕಷ್ಟದಲ್ಲಿರೋದು, ನೋಡ್ಲಿಕ್ಕೆ ಆಗಲ್ಲ ಇದು. ಇಂಥ ಅನಾಥಾಶ್ರಮಗಳು, ಈ ಅನಾಥಾಶ್ರಮ ಕೆಟ್ಟದಂತ ನಾನು ಹೇಳ್ತಾ ಇಲ್ಲ, ಅನಾಥಾಶ್ರಮಗಳು ಇಲ್ಲದ ರೀತಿ ಮಾಡಲಿಕ್ಕೆ ನಾವು ದೇವರಲ್ಲಿ ಬೇಡ್ಕೊಳ್ಳುವ ಎಲ್ಲರೂ.
ಈ ಸಂದರ್ಭದಲ್ಲಿ ವೃದ್ಧಾಶ್ರಮದ ವಯೋವೃದ್ಧರಿಗೆ ಅನ್ನ ಸಂತರ್ಪಣಾ ವ್ಯವಸ್ಥೆ ನಡೆಸಲಾಯಿತು.
ಓಕೆ.
ಚಾಪೆ ಒಂಚೂರು ಮೊಸರು ಕೊಡ ಸಾಪೆ. ಬನ್ನಿ ಬನ್ನಿ ಬನ್ನಿ. ಮೊಸರು ಅಂತ ಕೊಡಿ.
ಎಷ್ಟೊತ್ತು ಬಂದಿಲ್ಲ ನಾನು ಮರ್ತೋಗೈತಿ ಫೋನ್ ಮಾಡಿದ್ದೆ.
ಈಗೀಗ ಮಧ್ಯೆ ಮೇಲೆ ಮೂರು ಗಂಟೆಗೆ
ನಮಗೇನು ಫೋನ್ ಇಲ್ಲ.
ಎಲ್ಲಿ ಕುಶ ಮಡಿಕೇರಿ ಅಲ್ಲ?
ಮೀಟಿಂಗ್ ಮಾಡ್ತೀರಿ, ಒಂದು ಪ್ರೆಸ್ ಮೀಟ್ ಆಯ್ತು, ಮೀಟಿಂಗ್ ಹಿಡಿತಾ ಈಗ.
ಬನ್ನಿ ಬನ್ನಿ.
ಇದು ಮಾಡ್ತಾರಲ್ಲ ಕೆಳಗೋಗ್ತೀವಿ ನೀವು, ಅವರು ಅವರೇ ಮಾಡ್ಕೊಡ್ಬೇಕು.